ಈ ಪರಿಸ್ಥಿತಿ ಇನ್ನು ಹತ್ತು ಐದತ್ತು ವರ್ಷ ಆದರೆ ಬೆಂಗಳೂರಿನಲ್ಲಿ ಕನ್ನಡಿಗರನ್ನ ಬೆಳಗ್ಗೆ ಬ್ಯಾಟ್ರಿ ತೊಗೊಂಡು ಹುಡುಕ್ಬೇಕು, ಎಲ್ಲಿದ್ದಾರೆ ಕನ್ನಡದವರು. ಬೆಂಗಳೂರಿಗೆ ಬಂದಾಗ ನನಗೆ ಅನಿಸಿದ್ದು ಅವತ್ತಿನ ಸಂದರ್ಭಕ್ಕೆ ಬೆಂಗಳೂರು ಭಾರಿ ದೊಡ್ಡ ತಮಿಳುಮಯ ಬೆಂಗಳೂರು ಅವತ್ತಿನ ಕಾಲಕ್ಕೆ. ಶ್ರೀರಾಮ್ಪುರದ ಬೀದಿಯಲ್ಲಿ ಕನ್ನಡವನ್ನು ಮಾತಾಡ್ಕೊಂಡು ಹೋದರೆ ಒಂದು ಮುಖದ ಮೇಲೆ ಕುರುಪು ಅಂತ ಹಾಕೋರು, ರೇಸರ್ ತೊಗೊಂಡು ಹೊಡೆಯೋರು ಮುಖದ ಮೇಲೆ. ಕರ್ನಾಟಕ ಎಂಬುದೇನು ಬರೇ ಹೆಸರೇ ಈ ಮಣ್ಣಿಗೆ, ಮಂತ್ರ ಕಣ, ತಾಯಿ ಕಣ, ಶಕ್ತಿ ಕಣ, ಛಲವ ಕೊಲವ ಚಂಡಿ ಕಣ ಅಂತ ಹೇಳಿ. ವಿನೋದ್ ಭಾವೆ ಅವರೇನು ಕರ್ನಾಟಕದವರಲ್ಲ, ಅವರು ಮೂಲತಃ ಮಹಾರಾಷ್ಟ್ರ. ಅವರು ಕನ್ನಡದ ಲಿಪಿಯನ್ನು ವಿಶ್ವಲಿಪಿಗಳ ರಾಣಿ ಅಂತ ಕರೀತಾರೆ. ಕೆಂಪೇಗೌಡರ ಮಹಾನಗರ ಪಾಲಿಕೆಯ ಕೆಂಪೇಗೌಡರ ಪ್ರತಿಮೆ ಮುಂದೆ ನಿಂತ್ಕೊಂಡು ಒಬ್ಬ ಕವಿ ಬರೀತಾನೆ, ಅತ್ತ ಎನ್ನಡ ಇತ್ತ ಹೆಕ್ಕಡ ಮಧ್ಯದಲ್ಲಿ ಕನ್ನಡ ಗಡಗಡ ಅಂತ.
ಓಹೋ ಹೋ ಹೋ.
ಅಂಥ ಪರಿಸ್ಥಿತಿ ಕಾಲ ಅವತ್ತು ಬೆಂಗಳೂರದು. ಸೇಮ್ ಕಾವೇರಿ ಇಶ್ಯೂ ಎರಡು ಸಾವಿರದ ನಾಲ್ಕು, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ. ಇವರು ಆಂಜನೇಯನ ದೇವಸ್ಥಾನದಲ್ಲಿ ಶಪಥ ಮಾಡ್ತಾರೆ, ನಾನು ಅಧಿಕಾರ ಹೋದರೂ ಚಿಂತೆ ಇಲ್ಲ, ನಾನು ನೀರನ್ನ ತಮಿಳ್ನಾಡಿಗೆ ಕೊಡಲ್ಲ ಅಂತ.
ಎಸ್ ಎಂ ಕೃಷ್ಣನವರಾ? ಹ್ಮ್ ಹ್ಮ್.
ನನಗೆ ಮಾಧ್ಯಮದವರು ನಾನು ರಾತ್ರಿ ಎರಡು ಗಂಟೆಲಿ ಫೋನ್ ಮಾಡ್ತಾರೆ, ಗೌಡ್ರೆ ಕೃಷ್ಣ ಅವರು ಆರು ಟಿ ಎಮ್ ಸಿ ನೀರು ಬಿಟ್ಟರು ಅಂತ. ಇವತ್ತಿನ ನಟರಿಗೆ ಆ ಬದ್ಧತೆ ಇಲ್ಲ.